ಹಾಯ್, ಹಲೋ, ನಮಸ್ಕಾರ ಗೈಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಚೆನ್ನಾಗಿರ್ತಾರ. Welcome back to my YouTube channel. So ಇವತ್ತು ನಾವೆಲ್ಲಿ ಬಂದಿದ್ದೇವೆ ಅಂದ್ರೆ ಸದಾಶಿವನಗರ್. ಸದಾಶಿವನಗರ್ ಅಂದ ಕೂಡಲೇ ನೆನಪಾಗೋದು ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು. ಸೊ ಅವ್ರ ಫ್ಯಾಮಿಲಿ ತುಂಬಾ ನೆನಪಾಗುತ್ತೆ. ಯಾಕಪ್ಪ ಅಂದ್ರೆ ಸದಾಶಿವನಗರದಲ್ಲಿ ಇರೋದು, ಅರಮನೆ ಮೈದಾನ ಪಕ್ಕದಲ್ಲಿ. ಸೊ ಹಿಂಗಾಗಿ ನಾವು ಮನೆ ಬಂದಿದ್ದೆವು. ಇನ್ನೇನು ಹುಟ್ಟು ಹಬ್ಬ ಇದೆ, ಮಾರ್ಚ್ 17ನೇ ತಾರೀಕು. ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ಬೇಕಂತ ಬಂದಿದ್ದೆವು. ನಿಮ್ಮ ಮನೆ ತೋರಿಸ್ತೀನಿ ಹೆಂಗಿದೆ ಅಂತ, ಬನ್ನಿ ನೋಡುವಂತ. ನೋಡಿ ಗೈಸ್, ಇದೆ ಮನೆ. ಎಂಟ್ರೆನ್ಸ್ ಅಲ್ಲಿ ಗಿಡ ಹಾಕಿದ್ದಾರೆ. ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮನೆ ಆ ಕಡೆ. ಇದು ಬಂದ್ಬಿಟ್ಕೆನ ಪುನೀತ್ ರಾಜ್ಕುಮಾರ್ ಸರ್ ಮನೆ ನೋಡಿ. ಗಣೇಶ, ಜೈ ಗಣೇಶ. ಗಣೇಶ ಎಂಟ್ರೆನ್ಸ್ ಅಲ್ಲಿ ಗಣೇಶ ಇದೆ. ಇದೇ ಮನೆ. ಎಲ್ಲ ಕಡೆ ಕ್ಯಾಮ್ರಾ ಹಾಕಿದ್ದಾರೆ ಗೈಸ್. ಸಖತ್ತಾಗಿದೆ ಮನೆ ಮಾತ್ರ. ನೋಡಿ, ಈ ಕಡೆಯಿಂದ ತೋರಿಸ್ತೇನೆ ನಿಮಗೆ. ಕಾಣಿಸ್ತಿದ್ರು ಹೇಳಿ ಗೈಸ್, ನನಗಂತೂ ಕಾಣಿಸ್ತಾ ಇಲ್ಲ, ಯಾಕಂದ್ರೆ ಮೇಲ್ಗಡೆ ಹಿಡ್ದೀನಿ ಫುಲ್ ಫೋನ್. ಮೇಲ್ಗಡೆ ನೋಡಿ ಗ್ಲಾಸ್ ಇದೆ. ಸೊ ಬರ್ಡೇ ಸೆಲೆಬ್ರೇಷನ್ ಅದು ಮಾಡಕ್ಕಿರ್ಬೇಕು ಮೋಸ್ಟ್ಲಿ ಅದು. ಈ ಸೈಡ್ ಇಂದ ಒಳಗಡೆ ಏನು ಕಾಣಿಸ್ತಾ ಇಲ್ಲಿ ಒಂದು ಬಾಲ್ಕನಿ ಕಾಣಿಸ್ತಿದೆ ನೋಡಿ ಗೈಸ್. ಇಲ್ಲಿ ಬಾಲ್ಕನಿ ಇದೆ ನೋಡಿ. ಇಲ್ಲಿ ಯಾವಾಗ್ಲೂ ಈವ್ನಿಂಗ್ ಹೊತ್ತು ಬರ್ತಾ ಇದ್ರು ಅನ್ಸುತ್ತೆ. ಸುಮ್ನೆ ಇಮ್ಯಾಜ್ ಮಾಡ್ಕೋಬೇಕು ಗೈಸ್ ಇವಾಗ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಬಂದಿರೋದು, ಮುಂಚೆ ಬಂದಿಲ್ಲ. ಅವರು ಪುನೀತ್ ರಾಜ್ಕುಮಾರ್ ಇದ್ದಾಗಾರ ಬಂದಿದ್ದಿಲ್ಲ. ಸೊ ಮಸ್ತಾಗಿದೆ ನೋಡಿ ಗೈಸ್. ಆ ಕಡೆ ಸಖತ್ ದೊಡ್ಡದಿದೆ ಗೈಸ್. ನೋಡಿ ಇಲ್ಲಿ ಕಾಣಿಸ್ತಿದೆ ಗೈಸ್ ಒಳಗಡೆ. ಇಷ್ಟ ಹೈಟಲ್ಲಿ ಫುಲ್ ದೊಡ್ಡ ಗೇಟ್ ಐತಲ್ಲ, ಕಾಣಿಸಲ್ಲ, ಬಟ್ ಇಷ್ಟೇ ತೋರ್ಸಕ್ಕಾಗೋದು ಗೈಸ್. ನೋಡಿ ಗಿಡ ಎಲ್ಲ ಹಾಕಿದ್ದಾರೆ, ಇನ್ನೂ ಕಾಣಿಸಲ್ಲ ಗೈಸ್. ಮೇಲ್ಗಡೆ ನೋಡಿ ಮಸ್ತಾಗಿದೆ ಎಲ್ಲ ಪಾರ್ಟಿ ಹಾಲ್.
ಇಲ್ಲಿ ನೋಡಿ, ಫುಲ್ ಗಾರ್ಡನ್ ಮುಂದ್ಗಡೆ ಎಲ್ಲ. ಈ ಕಡೆ ರಾಘವೇಂದ್ರ ರಾಜ್ಕುಮಾರ್ ಅವರು ಮನೆ ನೋಡಿ, ಸೇಮ್ ಇದೆ, ಸಿಮಿಲರ್ ಅನ್ಸುತ್ತೆ ಎರಡು, ಏನ್ ಚೇಂಜಸ್ ಇಲ್ಲ. ಇದು ಬಾಲ್ಕನಿ ನೋಡಿ ಗೈಸ್ ಇಲ್ಲಿ. ನಿಮಗೆ ಗೊತ್ತು, ಮಾರ್ನಿಂಗು ಟೀ ಕುಡಿಯೋಕದು ಬರ್ತಾ ಇದ್ರು ಅನ್ಸುತ್ತೆ ಅವಾಗ. ಸುಮ್ಮನೆ ಇಮೇಜ್ ಎಷ್ಟು ಚೆನ್ನಾಗಿರುತ್ತಲ್ಲ. ಇಲ್ಲಿ ನೋಡಿ, ಸೇಮ್ ಇದನ್ನು ಇಲ್ಲಿ ಬಾಲ್ಕನಿ ಇದೆ ನೋಡಿ, ಎರಡು ಸೇಮ್ ಇದೆ ನೋಡಿ ಮನೆ. ಇದು ಒಳಗಡೆ ಇನ್ನೂ ಕಾಣ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು 14th March 14th ಅವ್ರ ಬರ್ಡೇ, ಮಾರ್ಚ್ 17 ಪುನೀತ್ ರಾಜ್ಕುಮಾರ್ ಬರ್ಡೇ. ಗೌಡ್ರು ಬಂದಿದ್ದಾರೆ. ಗೌಡ್ರೆ ಹಾಯ್ ಸರ್, ಮನೆ ಬರ್ತಿರೋ ಫಸ್ಟ್ ಟೈಮ್ ಆಗೋದು?
ಇಲ್ಲ, ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು.
ಮನೆ ನೋಡಿದ ಮೇಲೆ ಅವ್ರು ಓಡಾಡಿದ ಜಾಗ, ಅವರು ಬಾಳಿ ಬದುಕಿದಂತ ಮನೆ, ಸೊ ಹೆಂಗ್ ಅನ್ಸುತ್ತೆ ನಿಮಗೆ?
ಎಲ್ಲ ತುಂಬಾ ಖುಷಿ ಇದೆ. ಏನ್ ಮಾಡೋದು, ಬ್ಯಾಡ್ ಲಕ್.
ಹೌದಾ? ಯಾಕಂದ್ರ ಹೌದು, ಇರ್ಬೇಕಿತ್ತು.
ಇರ್ಬೇಕಿತ್ತು ಅವರು.
ಅವ್ರ ಹುಟ್ಟು ಹಬ್ಬ ಬಂದೈತಿ, ಖುಷಿಯ ಸೆಲೆಬ್ರೇಷನ್ ಮಾಡ್ಬೇಕು.
ಹಾ, ಹೌದು, ಖುಷಿಯಾಗಿ ಸೆಲೆಬ್ರೇಷನ್ ಮಾಡ್.
ಮಾರ್ಚ್ 17ನೇ ತಾರೀಕು ಅವ್ರದ್ದೈತಿ.
ಹೌದು ಹೌದು.
ಹಾ, ಅವತ್ತು ಫುಲ್ ಸೆಲೆಬ್ರೇಷನ್ ಬರ್ಡೇ ದಿನ
ಇಲ್ಲ, ಸೆಲೆಬ್ರೇಷನ್ ಮಾಡ್ತೀವಿ.
ಮಾಡ್ತೀರಾ?
ಹಾ, ಹೋಯ್ತೀವಿ ಹೋಯ್ತೀವಿ ಅಲ್ಲಿಗೆ.
ಸೊ ಎಲ್ಲಿ ಸಮಾಧಿಗೆ ಹೋಗ್ತೀರಾ?
ಸಮಾಧಿ ಹತ್ರ ಹೋಯ್ತೀವಿ. ಹೋಗ್ಬೇಕು ಅಂತ ಇದೀವಿ, ಹೋಗಿ ಹೋಯ್ತೀವಿ.
ನೋಡಿ ಗೈಸ್ ಅಲ್ಲಿ.
ತುಂಬಾ ಬೇಜಾರಾಗುತ್ತೆ ಅವರು ಕಳ್ಕೊಂಡಿರೋದ್ರಿಂದ.
ಇಲ್ಲ, ಬೇಜಾರ ಸಿನಿಮಾ ಮಾಡ್ತಿದ್ರು.
ಅವರು ಫುಲ್ ಡ್ಯಾನ್ಸ್ ಎಲ್ಲ ತುಂಬಾ ಇಷ್ಟ.
ಹಾ, ಲಾಸ್ಟ್ ಒಂದ್ಸಲ ನೋಡ್ಕೊಂಡ್ಬಿಡಿ ಗೈಸ್. ಇಷ್ಟೇ ಲಾಸ್ಟ್ ತೋರ್ಸಕ್ಕಾಗುದು, ಯಾಕಂದ್ರೆ ಆ ಕಡೆಯಿಂದನೂ ಎಲ್ಲ ಗಿಡ, ಫುಲ್ ಗಿಡ ಇದೆ ನೋಡಿ ಗೈಸ್. ಫುಲ್ ಗಿಡ ಇದೆ, ಫುಲ್ ಒಳಗಡೆಯಿಂದ ಜಾಸ್ತಿ ತೋರ್ಸಕ್. ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, take care.